CRIKET ಪ್ರೇಮಿಗಳು ಕಾತುರದಿಂದ ಕಾಯ್ತಾ ಇರುವ ಇಂಡಿಯಾ ವರ್ಸಸ್ ಪಾಕಿಸ್ತಾನ ವಿಶ್ವಕಪ್ ಕದನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ನಾಳೆ ಕೊಲಂಬೋದಲ್ಲಿ ಹೈ ವೋಲ್ಟೇಜ್ ಮ್ಯಾಚ್ ಆಗತ್ತೆ. ಭಾರತ ಪಾಕ್ ವಿಶ್ವಕಪ್ ಕದನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ನಾಳೆ ಕೊಲಂಬೋದಲ್ಲಿ ಹೈ ವೋಲ್ಟೇಜ್ ಮ್ಯಾಚ್ ನಡೆಯುತ್ತೆ. ಈ ಟೂರ್ನಿಯಲ್ಲಿ ಭಾರತ ಹಾಗೆ ಪಾಕ್ ಮೂರನೇ ಪಂದ್ಯ ಆಡಲಿದೆ. ಎರಡು ತಂಡ ಈ ಹಿಂದೆ ಆಡಿದ ಪಂದ್ಯಗಳನ್ನ ಗೆದ್ದಿದೆ. ಈ ಪಂದ್ಯದಲ್ಲಿ ಗೆದ್ರೆ ಸೂಪರ್ ಏಟ್ ಈ ಸುತ್ತಿನಲ್ಲಿ ಸ್ಥಾನವನ್ನ ಪಡ್ಕೊಳ್ಳುತ್ತೆ. ನಿಜಕ್ಕೂ CRIKET ಪ್ರೇಮಿಗಳಿಗೆ ಇದೊಂಥರ ಹಬ್ಬದ ದಿನ. ಯಾಕಂತ ಹೇಳಿದ್ರೆ ಯಾವ ದೇಶದ ವಿರುದ್ಧ ಆಡಿದ್ರು ಕೂಡ ಈ ಒಂದು ಕ್ಯೂರಿಯಾಸಿಟಿ, ಕುತೂಹಲ ಯಾವುದು ಕೂಡ ಆ ತಾರಕಕ್ಕೆ ಇರೋದಿಲ್ಲ. ಬಟ್ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅಂದ್ರೆ ಕೇವಲ ಇಂಡಿಯನ್ CRIKET ಲವರ್ಸ್ಗೆ ಅಥವಾ ಪಾಕಿಸ್ತಾನ CRIKET ಪ್ರೇಮಿಗಳಿಗೆ ಮಾತ್ರ ಅಲ್ಲದೆ ಇಡೀ ವಿಶ್ವವೇ ಬೆರಗುಗಣ್ಣಿನಿಂದ ನೋಡ್ತಾ ಇರುತ್ತೆ. ಹಾಗಾಗಿ ಈಗಾಗಲೇ ಕೌಂಟ್ ಡೌನ್ ಶುರುವಾಗಿದೆ. ಯಾವಾಗ ಮ್ಯಾಚ್ ನಡೆಯುತ್ತೆ ಅಂತ ನೋಡೋದಕ್ಕೆ ನಾಳೆ ಕೊಲಂಬೋದಲ್ಲಿ ಹೈ ವೋಲ್ಟೇಜ್ ಮ್ಯಾಚ್ ಆಗತ್ತೆ. ಈ ಟೂರ್ನಿಯಲ್ಲಿ ಭಾರತ ಹಾಗೆ ಪಾಕಿಸ್ತಾನ ಈ ನಡುವಣ ನಡೆಯುವ ಮೂರನೇ ಪಂದ್ಯ ಇದು. ಜೊತೆಗೆ ಈ ಹಿಂದೆ ಆಟದಲ್ಲೂ ಕೂಡ ಎರಡು ತಂಡಗಳನ್ನ ಮಣಿಸಿ ಪಂದ್ಯಗಳನ್ನ ಗೆದ್ದಿತ್ತು. ಈಗೇನಾದ್ರೂ ಈ ಪಂದ್ಯದಲ್ಲಿ ಗೆದ್ರೆ ಸೂಪರ್ ಏಟ್ ಸುತ್ತಿನಲ್ಲೂ ಕೂಡ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಬಹುನಿರೀಕ್ಷಿತ ಪಂದ್ಯಕ್ಕಾಗಿ ಇಡೀ CRIKET ಜಗತ್ತು ಕಾದು ಕುಳಿತುಕೊಂಡಿದೆ ಇಂಡಿಯಾ ವರ್ಸಸ್ ಪಾಕಿಸ್ತಾನದ ಮ್ಯಾಚ್ ನೋಡೋದಕ್ಕೆ. ಇನ್ನು ಸಾಂಪ್ರದಾಯಿಕ ಎದುರಾಳಿಗಳು ಅಂತಾನೆ ಗುರುತಿಸಿಕೊಂಡಿರೋ ಭಾರತ ಹಾಗೆ ಪಾಕಿಸ್ತಾನ ಟೂರ್ನಿಯಲ್ಲಿ ಮೊದಲ ಬಾರಿಗೆ ಮುಖಾಮುಖಿ ಆಗ್ತಾ ಇರೋದು. ಉಭಯ ತಂಡಗಳು ಈ ಟೂರ್ನಿಯಲ್ಲಿ ಎ ಗುಂಪಿನಲ್ಲಿ ಸ್ಥಾನ ಪಡ್ಕೊಂಡಿತ್ತು. ಪ್ರಸ್ತುತ ಪಾಯಿಂಟ್ ಪಟ್ಟಿಯಲ್ಲಿ ಮೊದಲ ಎರಡು ಸ್ಥಾನಗಳಲ್ಲಿದೆ. ಪಾಕಿಸ್ತಾನಕ್ಕೆ ಸೋಲುಣಿಸೋದಕ್ಕೆ ಬ್ಲೂ ಬಾಯ್ಸ್ ರೆಡಿಯಾಗಿದೆ. ಗ್ರೂಪ್ ಎನಲ್ಲಿ ಎನಲ್ಲಿ ಅಗ್ರಸ್ಥಾನದಲ್ಲಿರುವ ಭಾರತ ಇನ್ನು ಗೆಲುವಿನ ನಾಗಾಲೋಟ ಮುಂದುವರಿಸೋದಕ್ಕೆ ತಂತ್ರವನ್ನ ರೂಪಿಸಿಕೊಂಡಾಗಿದೆ. ಭಾರತದ ತಂಡದ ಲಿಸ್ಟಿನಲ್ಲಿ ಸೂರ್ಯಕುಮಾರ್ ಯಾದವ್, ಬೂಮ್ರಾ, ಪಾಂಡ್ಯದ ಬಲ ಇದೆ. ಸ್ಪಿನ್ ಕೈಚಳಕ ತೋರಿಸೋದಕ್ಕೆ ವರುಣ್ ಧವನ್ ಕೂಡ ಸಾರಿ ವರುಣ್ ಕೂಡ ಸಿದ್ಧರಾಗಿದ್ದಾರೆ. ಇನ್ನು ಭಾರತ ಮೊದಲ ಸ್ಥಾನದಲ್ಲಿದೆ ಅನ್ನೋದಾಗಿ ಕೂಡ ಹೇಳ್ತಾ ಇದ್ವಿ. ಪಾಕಿಸ್ತಾನ ಎರಡನೇ ಸ್ಥಾನದಲ್ಲಿ ಸ್ಥಾನವನ್ನ ಗಿಟ್ಟಿಸಿಕೊಂಡಿದೆ. ಇದೀಗ ಮೂರನೇ ಪಂದ್ಯದಲ್ಲಿ ಎರಡು ತಂಡಗಳು ಎದುರು ಬದುರಾಗ್ತಾ ಇರೋದು. ಈ ಪಂದ್ಯದಲ್ಲಿ ಗೆಲ್ಲುವ ತಂಡಕ್ಕೆ ಸೂಪರ್ ಏಟ್ ಸುತ್ತಿನ ಟಿಕೆಟ್ ಅಧಿಕೃತವಾಗಿ ಸಿಗತ್ತೆ. ಹಾಗಾಗಿ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇದೆ. ಸಿದ್ಧತೆ ಕೂಡ ನಡೀತಾ ಇದೆ. ಅದು ಆತ್ಮಸ್ಥೈರ್ಯದ ವಿಚಾರವಾಗಿರಬಹುದು, ಫಿಸಿಕಲಿ ಫಿಟ್ ಆಗಿರ್ಬೇಕಾಗತ್ತೆ. ಸ್ವಲ್ಪ ಚಂಚಲವಾದ್ರೂ ಕೂಡ ಆ ತಂಡವೇ ಸೋಲನ್ನಪ್ಪುವಂತ ಸಾಧ್ಯತೆ ಇರೋದ್ರಿಂದ, ಜೊತೆಗೆ ಭಾರತದ ಜೊತೆಗೆ ಪಂದ್ಯ ಆಡೋದಕ್ಕೆ ನಕಾರ ತೋರಿತ್ತು ಪಾಕ್. ನಂತರ ಯೂ ಟರ್ನ್ ಹೊಡೆದು ಪಂದ್ಯಕ್ಕೆ ಪಾಕ್ ಸಜ್ಜಾಗಿದೆ. ಟೀಂ ಇಂಡಿಯಾಗೆ ದಾಖಲೆಯೇ ದೊಡ್ಡ ಬಲ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ಪಾಕಿಸ್ತಾನ ಎಂಟನೇ ಬಾರಿ ಮುಖಾಮುಖಿಯಾಗ್ತಾ ಇರೋದು. ಭಾರತ ಇಲ್ಲಿವರೆಗೂ ಏಳು ಪಂದ್ಯವನ್ನ ಗೆದ್ದಿದ್ರೆ ಪಾಕಿಸ್ತಾನ ಕೇವಲ ಒಂದು ಬಾರಿ ಮಾತ್ರ ಗೆಲುವನ್ನ ಸಾಧಿಸಿತ್ತು. ಭಾರತ ಪಾಕ್ ಮ್ಯಾಚ್ ವೀಕ್ಷಣೆ ಮಾಡೋದಕ್ಕೆ ಫ್ಯಾನ್ಸ್ ಕಾತುರದಿಂದ ಕಾಯ್ತಾ ಇದ್ದಾರೆ. ಉಭಯ ತಂಡಗಳು ತಮ್ಮ ಅಜೇಯ ಓಟವನ್ನ ಮುಂದುವರಿಸಿ ಮುಂದಿನ ಸುತ್ತಿಗೆ ಅರ್ಹತೆ ಪಡೆಯುವ ಇರಾದೆಯಲ್ಲಿದೆ. ಇನ್ನು ಈ ಟೂರ್ನಿಯಲ್ಲಿ ಉಭಯ ತಂಡಗಳು ಇಲ್ಲಿವರೆಗೂ ತಲಾ ಎರಡು ಪಂದ್ಯಗಳನ್ನು ಆಡಿರುವುದು. ಆಡಿರುವ ಎರಡೂ ಪಂದ್ಯಗಳಲ್ಲೂ ಗೆಲುವು ಸಾಧಿಸಿದೆ. ಭಾರತ ತನ್ನ ಮೊದಲ ಪಂದ್ಯದಲ್ಲಿ ಅಮೆರಿಕ ತಂಡವನ್ನ ಇಪ್ಪತ್ತೊಂಬತ್ತು ರನ್ಗಳಿಂದ ಮರಳಿ ಮಣಿಸಿತ್ತು. ಎರಡನೇ ಪಂದ್ಯದಲ್ಲಿ ನಮೀಬಿಯಾವನ್ನ ಬರೋಬ್ಬರಿ ತೊಂಬತ್ಮೂರು ರನ್ಗಳಿಂದ ಮಣಿಸಿದೆ. ಹಾಗಾಗಿ ಪಾಯಿಂಟ್ ಪಟ್ಟಿಯಲ್ಲಿ ನಾಲ್ಕು ಅಂಕ ಹಾಗೆ ಕೆಲವೊಂದಷ್ಟು ರನ್ ರೇಟ್ನೊಂದಿಗೆ ಅಗ್ರಸ್ಥಾನದಲ್ಲಿದೆ. ಜೊತೆಗೆ ಪಾಕಿಸ್ತಾನವು ಕೂಡ ಮೊದಲ ಪಂದ್ಯದಲ್ಲಿ ನೆದರ್ಲ್ಯಾಂಡ್ ಅನ್ನ ಕೊನೆಯ ಓವರ್ನಲ್ಲಿ ಸೋಲಿಸಿ ರೋಚಕ ಗೆಲುವನ್ನು ಸಾಧಿಸಿತ್ತು. ಅದಾದ ನಂತರದಲ್ಲಿ ಎರಡನೇ ಪಂದ್ಯದಲ್ಲಿ ಯು ಎಸ್ ತಂಡವನ್ನ ಕೂಡ ಮೂವತ್ತೆರಡು ರನ್ಗಳಿಂದ ಗೆಲುವನ್ನು ಸಾಧಿಸಿತ್ತು. ನಾವೇ ಗೆಲ್ಲೋದು ಅಂತ ಬಜ್ಜಿ ದಾದಾ ಇಬ್ರು ಹೇಳ್ಕೊಂಡಿದ್ದಾರೆ. ಪಾಕ್ ಸ್ಪಿನ್ನರ್ ವಿರುದ್ಧ ಬಹಳ ಸುರಕ್ಷಿತವಾಗಿ ಆಡಬೇಕು, ಟೀಂ ಇಂಡಿಯಾ ಆಟಗಾರರಿಗೆ ಬಜ್ಜಿ ಸಲಹೆಯನ್ನ ಕೊಟ್ಟಿರುವುದು ಹರ್ಭಜನ್ ಸಿಂಗ್. ಇಂಡಿಯಾ ಹಾಗೆ ಪಾಕ್ ಪಂದ್ಯಕ್ಕೆ ಮಳೆ ಅಡ್ಡಿ ಭೀತಿ ಕೂಡ ಇರುವುದಾಗಿ ಗೊತ್ತಾಗ್ತಾ ಇದೆ. ಇನ್ನು ಗೆಲುವಿನ ಭರವಸೆಯನ್ನ ಹರ್ಭಜನ್ ಸಿಂಗ್ ಹಾಗೆ ದಾದಾ ಪಾಕ್ ಸ್ಪಿನ್ನರ್ ವಿರುದ್ಧ ಸುರಕ್ಷಿತವಾಗಿ ಆಡಬೇಕು, ಯಾವ್ಯಾವುದು ಪ್ಲಸ್ ಪಾಯಿಂಟ್ ಇದೆ ಅದನ್ನ ನೋಡಿಕೊಂಡು ನಾವು ಯಾವ ರೀತಿ ಮಣಿಸಬೇಕು ಅದನ್ನ ನೋಡ್ಕೊಳ್ಬೇಕು ಅನ್ನೋದಾಗಿ ಹೇಳಿದ್ದಾರೆ. ಜೊತೆಗೆ ಒಂದು ಕಡೆ ಹವಾಮಾನ ವೈಪರೀತ್ಯವನ್ನ ಕೂಡ ಗಮನಿಸಬೇಕಾಗತ್ತೆ. ಮಳೆ ಅಡ್ಡಿ ಭೀತಿ ಕೂಡ ಎದುರಾಗಿದೆ ಇಂಡಿಯಾ ಹಾಗೆ ಪಾಕಿಸ್ತಾನದ ಗೇಮ್ ಮಧ್ಯದಲ್ಲಿ. ಜೊತೆಗೆ ಒಂದು ಕಡೆ ಕಾನ್ಫಿಡೆನ್ಸ್ ಏನಂತ ಹೇಳಿದ್ರೆ, ಆಡಿರುವಂತಹ ಎಂಟು ಬಾರಿ ಮುಖಾಮುಖಿಯ ಆಟದಲ್ಲಿ ಭಾರತ ಏಳು ಪಂದ್ಯ ಗೆದ್ದಿದ್ರೆ ಪಾಕಿಸ್ತಾನ ಕೇವಲ ಒಂದು ಬಾರಿ ಗೆದ್ದಿರೋದು. ಒಂದು ಕಡೆ ಹರ್ಭಜನ್ ಸಿಂಗ್ ಹಾಗೆ ಗಂಗೂಲಿ ಕೂಡ ಈ ಪರವಾಗಿ ಭರವಸೆಯ ಮಾತುಗಳನ್ನ ಆಡಿದ್ದಾರೆ.
बिना प्रेशर लेके खेले। पाकिस्तान के वो एक स्पिनर है, वो अच्छे स्पिनर है, उनको थोड़ा देख के खेलना होगा। मुझे लगता है कि वो मैच के निर्णय तय करने में ना बहुत अहम अहम भूमिका निभा सकते हैं, तो उनको थोड़ा देख के खेलना होगा। पर टीम इंडिया सक्षम है, अच्छी टीम है। उम्मीद करते हैं कि जैसे खेलती आ रही है उसी तरीके से खेले, बिना प्रेशर लेके खेले और।
अच्छा मैच होगा और INDIA PAKISTAN हमेशा एक अच्छी अच्छी मैच हुई है। कंपटीशन उतना नहीं हुआ है पिछले कई सालों में। आशा करेंगे कि पाकिस्तान अच्छा खेले, क्योंकि इंडिया के साथ बहुत अच्छा खेलना पड़ेगा। इंडिया बहुत अच्छी टीम है।
इंडिया टीम में कोई डेवलपमेंट चाहिए और या अच्छा खेल रहा है?
नहीं नहीं बहुत अच्छा खेल रहा है। अच्छा।
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದ ಮೂಲಕ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಇವತ್ತು ಬಹಳಷ್ಟು ಕುತೂಹಲವನ್ನ ಕೆರಳಿಸ್ತಾ ಇರೋದು ನಾಳೆ ನಡೆಯುವಂತಹ ಭಾರತ ವರ್ಸಸ್ ಪಾಕಿಸ್ತಾನ ವಿಶ್ವಕಪ್ ಕದನಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಭಾರತ ಯಾವ ರೀತಿ ಪ್ರಿಪೇರ್ ಆಗಬೇಕು, ಜೊತೆಗೆ ಅವರಲ್ಲಿರುವಂತಹ ಮೈನಸ್ಗಳನ್ನ ಹೇಗೆ ಎನ್ಕ್ಯಾಚ್ ಮಾಡಬೇಕಾಗತ್ತೆ ಅಭಿಷೇಕ್?
ಡೈನಾ, ಖಂಡಿತ ನಾಳೆ super Sunday super match Bharat ಮತ್ತು ಪಾಕಿಸ್ತಾನ ಅಭಿಮಾನಿಗಳಿಗೆ ಎದುರಾಗ್ತಿದೆ. ನಾಳೆ ಟಿ ಟ್ವೆಂಟಿ ವಿಶ್ವಕಪ್ ನ ಎರಡು ಬಲಿಷ್ಠ ತಂಡಗಳು, ಅದರಲ್ಲೂ ಕೂಡ ಬದ್ಧ ವೈರಿಗಳು ಭಾರತ ಮತ್ತು ಪಾಕಿಸ್ತಾನ ತಂಡ ಮುಖಾಮುಖಿಯಾಗಲಿದೆ. ಇಲ್ಲಿ ಪ್ರಮುಖವಾಗಿ ಭಾರತ ತಂಡಕ್ಕೆ ಒಂದಷ್ಟು ಅಡ್ವಾಂಟೇಜ್ ಇದೆ. ಯಾಕಂತಂದ್ರೆ ಈ ಒಂದು ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿ ನೋಡೋದಾದ್ರೆ ಸುಮಾರು ಎಂಟು ಬಾರಿ ಎರಡು ತಂಡಗಳು ಮುಖಾಮುಖಿಯಾಗಿದೆ. ಆ ಒಂದು ಮುಖಾಮುಖಿಯಲ್ಲಿ ಭಾರತ ತಂಡ ಏಳು ಬಾರಿ ಗೆದ್ದು ಮೇಲುಗೈಯನ್ನ ಸಾಧಿಸಿದೆ. ಪಾಕಿಸ್ತಾನ ಕೇವಲ ಒಂದು ಪಂದ್ಯದಲ್ಲಿ ಗೆದ್ದು ದಾಖಲೆಯನ್ನ ಅತ್ಯಂತ ಕಳಪೆ ಮಟ್ಟದಲ್ಲಿ ಇಟ್ಕೊಂಡಿದೆ. ಇಲ್ಲಿ ಭಾರತ ತಂಡಕ್ಕೆ ಪ್ರಮುಖವಾಗಿ ಕಾಡುವಂತದ್ದು ಆರಂಭಿಕ ಬ್ಯಾಟ್ಸ್ಮನ್ ಆಗಿರ್ತಕ್ಕಂತ ಅಭಿಷೇಕ್ ಶರ್ಮಾ ಅವರ ಒಂದು ಇಂಜುರಿ ಅವೈಲಬಿಲಿಟಿ. ಸದ್ಯದ ಮಾಹಿತಿ ಪ್ರಕಾರ ಅವರು ಇನ್ನೂ ಕೂಡ ಆ ಗಾಯದಿಂದ ಚೇತರಿಸಿಕೊಂಡಿಲ್ಲ. ಹಾಗಾಗಿ ಅವರ ಒಂದು ಸ್ಥಾನಕ್ಕೆ ಮತ್ತೊಬ್ಬ ಎಡಗೈ ಬ್ಯಾಟ್ಸ್ಮನ್ ಇಶಾನ್ ಕಿಶನ್ ಅವರು ಆ ಸ್ಥಾನ ತುಂಬ್ತಾರೆ ಅಂತ ಇಂಡಿಯಾ ಇಂಡಿಯಾ ಟೀಮ್ ಇಂದ ಮಾಹಿತಿ ಬರ್ತಾ ಇದೆ. ನಾಳೆ ಅದ್ರಲ್ಲೂ ಕೂಡ ಕೊಲಂಬೋದಲ್ಲಿ ಆ ಮ್ಯಾಚ್ ನಡೆಯೋದ್ರಿಂದ ಅಲ್ಲಿ ಪ್ರಮುಖವಾಗಿ ಆ ಪಿಚ್ ಹೆಚ್ಚಿನ ಸ್ಪಿನ್ನರ್ ಗಳಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಭಾರತದ ಆ ಸ್ಪಿನ್ನರ್ ಗಳಾದಂತಹ ವರುಣ್ ಚಕ್ರವರ್ತಿ, ಕುಲ್ದೀಪ್ ಯಾದವ್ ಮತ್ತು ಅಕ್ಷರ್ ಪಟೇಲ್ ಹೆಚ್ಚಿನ ಒಂದು ಪರಿಣಾ ಪರಿಣಾಮಕಾರಿ ಬೀಳಬಾರದರು. ಅದ್ರಲ್ಲೂ ಕೂಡ ಪಾಕಿಸ್ತಾನದಲ್ಲಿ ಕೂಡ ಉತ್ತಮವಾದಂತಹ ಸ್ಪಿನ್ನರ್ ಗಳಿರೋದ್ರಿಂದ ಯಾರು ಟಾಸ್ ಅನ್ನ ಗೆಲ್ತಾರೆ ಅವರು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡುವಂತ ಎಲ್ಲ ಸಾಧ್ಯತೆ ಇದೆ. ಯಾಕಂತಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಇಬ್ಬನಿ ಬೀಳುವಂತ ಒಂದು ಸಾಧ್ಯತೆ ಇರೋದ್ರಿಂದ ಯಾರು ಟಾಸ್ ಗೆಲ್ತಾರೆ ಆ ಒಂದು ಪಂದ್ಯವನ್ನ ಗೆಲ್ಲುವಂತ ಸಾಧ್ಯತೆ ಹೆಚ್ಚಿರುತ್ತೆ. ಹೀಗಾಗಿ ಸಹಜವಾಗಿ ಅಭಿಮಾನಿಗಳು ಮತ್ತು ಒಂದಷ್ಟು ಏನೋ ವೀಕೆಂಡ್ ಆಗಿರೋದ್ರಿಂದ ಈ ಒಂದು ಪಂದ್ಯಕ್ಕೆ ಹೆಚ್ಚಿನ ಕಾತರತೆಯಿಂದ ಕಾಯ್ತಿರ್ತಾರೆ. ಅದರಲ್ಲೂ ಕೂಡ ಪಾಕಿಸ್ತಾನ ಈ ಒಂದು ಟೂರ್ನಿ ಆರಂಭದಲ್ಲಿ ಏನು ಬಾಂಗ್ಲಾದೇಶದಲ್ಲಿ ಹಿಂದೂ ಆ ಹಿಂದೂಗಳ ಒಂದು ನರಹತ್ಯೆ ಆಗ್ತಿತ್ತು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾಕಿಸ್ತಾನ ಕೂಡ ಈ ಒಂದು ಟೂರ್ನಿಯಲ್ಲಿ ಭಾರತ ತಂಡ ವಿರುದ್ಧ ನಾವು ಆಡೋದಿಲ್ಲ ಅಂತ ನಕಾರ ಮಾಡಿತ್ತು. ಆದ್ರೆ ಅಂತಿಮವಾಗಿ ಭಾರತ ತಂಡದ ಒಂದು ನಿಲುವಿನ ಮುಂದೆ ಪಾಕಿಸ್ತಾನ ಸೋಲ್ತು. ಅಂತಿಮವಾಗಿ ಭಾರತ ತಂಡದ ವಿರುದ್ಧ ಆಡೋದಕ್ಕೆ ಒಮ್ಮೆ ಒಪ್ಪಿಗೆ ಕೊಟ್ಟಿದೆ. ಹಾಗಾಗಿ ನಾಳೆ ನಡೆಯುವಂತ ಕೊಲಂಬೋ ಪಂದ್ಯದಲ್ಲಿ ಭಾರತ ಯಾವ ರೀತಿ ತನ್ನ ಒಂದು ಗೆಲುವಿನ ದಾಖಲೆಯನ್ನ ಮುಂದುವರ್ಸ್ಕೊಂಡು ಹೋಗುತ್ತೆ ಅಂತ ಕೂಡ ಕಾದು ನೋಡ್ಬೇಕಾಗಿದೆ. ಈಗಾಗಲೇ ಪಾಯಿಂಟ್ಸ್ ಟೇಬಲ್ ನಲ್ಲಿ ಭಾರತ ತಂಡ ಅಗ್ರಸ್ಥಾನದಲ್ಲಿದೆ.
ಓಕೆ,
ನಾಳೆ ಗೆಲ್ಲುವಂತ ತಂಡ ಬಹುತೇಕವಾಗಿ ಸೂಪರ್ ಏಟ್ ಗೆ ನೇರವಾಗಿ ಲಗ್ಗೆ ಇಡಲಿದೆ. ಡಯಾನ
ಇಷ್ಟು ಬಾರಿ ಮುಖಾಮುಖಿ ಆಗಿರುವಂತ ಭಾರತ ಪಾಕಿಸ್ತಾನದಲ್ಲಿ ಕೇವಲ ಒಂದು ಬಾರಿ ಮಾತ್ರ ಪಾಕಿಸ್ತಾನ ಗೆದ್ದಿದ್ರೆ ಏಳು ಮ್ಯಾಚ್ಗಳನ್ನ ಇಂಡಿಯಾ ಗೆದ್ದಿದೆ. ಸೊ ಈ ಬಾರಿ ಯಾವ ರೀತಿ ಸ್ಟ್ರಾಂಗ್ ಪ್ರಿಪರೇಷನ್ ಪಾಕಿಸ್ತಾನ ಟೀಮ್ನವ್ರು ಮಾಡ್ಕೊಳ್ತಿದ್ದಾರೆ ಅಭಿಷೇಕ್?
ಡಯಾನ ಪ್ರಮುಖವಾಗಿ ಅವರಲ್ಲಿ ಏನೋ ಬಾಬರ್ ಅಜಮ್ ಆಗಿರ್ಬೋದು ಮತ್ತೆ ಮಧ್ಯಮ ಕ್ರಮಾಂಕ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಉತ್ತಮ ಆಗಿದ್ದಾರೆ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನದಲ್ಲಿ ಏಲುಕುವಂತ ಏನು ಫಾಸ್ಟ್ ಬೌಲರ್ಗಳಿಲ್ಲ. ಈ ಒಂದು ಅಡ್ವಾಂಟೇಜ್ ಅನ್ನ ಟೀಮ್ ಇಂಡಿಯಾ ಆಟಗಾರರು ಬಳಸ್ಕೊಳ್ಬೇಕಾಗುತ್ತೆ. ಯಾಕಂತಂದ್ರೆ ಪಿಚ್ ಹೆಚ್ಚಿನ ಹೆಚ್ಚಿನವಾಗಿ ಸ್ಪಿನ್ನರ್ ಗಳಿಗೆ ಅನುಕೂಲ ಆಗುತ್ತೆ. ಹೀಗಾಗಿ ಭಾರತದ ಬ್ಯಾಟರ್ಗಳು ನಾಳೆ ಆಡುವಂತ ಪಂದ್ಯದಲ್ಲಿ ಆ ಏನು ಕ್ರೀಸ್ಗೆ ಅಂಟಿಕೊಂಡು ಆಡಿದ್ರೆ ಗೆಲುವು ಭಾರತ ತಂಡಕ್ಕೆ ಇದೆ ಅಂತ ಹೇಳಲಾಗ್ತಿದೆ. ಹಿಂದೆ ದಾಖಲೆ ಕೂಡ ನೋಡೋದಾದ್ರೆ ನೂರ ಎಂಬತ್ತರಿಂದ ಇನ್ನೂರು ಅವರೇಜ್ ಸ್ಕೋರ್ ಆಗಿರುತ್ತೆ. ಹಾಗಾಗಿ ಭಾರತದ ಆರಂಭಿಕ ಬ್ಯಾಟ್ಸ್ಮನ್ ಗಳು ಒಂದಷ್ಟು ಭದ್ರ ಬುನಾದಿನ ಹಾಕೊಟ್ರೆ ಉತ್ತಮವಾದಂತ ಒಂದು ಗರಿಷ್ಠ ಸ್ಕೋರ್ ನ ಮಾಡೋದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾಳೆ ನಡೆಯುವಂತ ಪಂದ್ಯದಲ್ಲಿ ಇಶಾನ್ ಕಿಶನ್ ಆಗಿರ್ಬೋದು, ಸೂರ್ಯಕುಮಾರ್ ಯಾದವ್ ಆಗಿರ್ಬೋದು, ಒಂದಷ್ಟು ಬ್ಯಾಟ್ಸ್ಮನ್ ಗಳು ಚಳಿಬಿಟ್ಟಿ ಆಡಿದ್ರೆ ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ಸೋಲಿನ ಸೋಲು ಕಾಣುವುದರಲ್ಲಿ ಎರಡು ಮಾತಿಲ್ಲ ಡಯಾನ.
Thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗಾಗಲೇ ಕಾತುರದಿಂದ ಕಾಯ್ತಾ ಇರುವಂತಹ ಭಾರತ ವರ್ಸಸ್ ಪಾಕಿಸ್ತಾನ ವಿಶ್ವಕಪ್ ಕದನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ನೋಡೋಣ, ಈಗಾಗಲೇ ಗೆಲುವಿನ ದಾಖಲೆಯನ್ನ ಬರೆದಿರುವಂತಹ ಭಾರತ ವರ್ಸಸ್ ಪಾಕಿಸ್ತಾನ ಯಾರು ಗೆದ್ದು ಕಪ್ ಗೆಲ್ತಾರೆ ಅಥವಾ ಮುಂದಿನ ಸರಣಿಗೆ ಆಯ್ಕೆ ಆಗ್ತಾರೆ ಅನ್ನೋದನ್ನ.